ಸೀಕೋ ಮತ್ತು ಯು.ಬಿ.ಫೂಟ್ಸ್ ಆಶ್ರಯದಲ್ಲಿ ududpi ದೊಡ್ಡನಗುಡ್ಡೆಯ ತೋಟಗಾರಿಕಾ ಇಲಾಖೆಯ ರೈತ ಸೇವಾ ಕೇಂದ್ರದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿರುವ ಐದು ದಿನಗಳ ಮಾವು ಮೇಳಕ್ಕೆ ಚಾಲನೆಯನ್ನ ನೀಡಲಾಯಿತು. ಮೇ ಹದಿನೆಂಟರವರೆಗೆ ನಡೆಯುವ ಮಾವು ಮೇಳದಲ್ಲಿ ವಿವಿಧ ಮಾವು ತಳಿಗಳ ಪ್ರದರ್ಶನ ಹಾಗೂ ಮಾರಾಟಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸ್ಥಳೀಯವಾಗಿ ಬೆಳೆಯುವ ಮಾವಿನ ತಳಿಗಳಾದ ಬನೇನ್, ಅಫುಸ್, ಕದ್ರಿ, ಪೈರಿ, ಕಳಟರ್, ಕಾಲಪ್ಪಾಡಿ ಲಭ್ಯವಿದೆ. ರಾಜ್ಯದ ವಿವಿಧ ಸ್ಥಳಗಳಲ್ಲಿ ಬೆಳೆಯುವ ತಳಿಗಳಾದ ಮಲ್ಲಿಕಾ, ಮಲಗೋವಾ, ನೀಲಂ, ಸಿಂಧೂರ, ಬಗನಪಲ್ಟಿ, ಕೇಸರಿ, ದಶಹರಿ ಮತ್ತು ಶುಗರ್ ಬೇಬಿ ಸಹಿತ ಹಲವು ರುಚಿಕರ ಮತ್ತು ಜನರು ಅತಿ ಹೆಚ್ಚು ಇಷ್ಟಪಡುವ ಆರೋಗ್ಯಕರ ಮಾವುಗಳು ಈ ಮೇಳದಲ್ಲಿ ಸಾರ್ವಜನಿಕರಿಗೆ ಖರೀದಿಸಲು ಲಭ್ಯ ಇವೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ಮಾವು ಮೇಳ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಈ ಒಂದು ತೋಟಗಾರಿಕೆ ಇಲಾಖೆಯ ಸಭಾಂಗಣದಲ್ಲಿ ಒಂದು ಉತ್ತಮವಾದ ಕಾರ್ಯಕ್ರಮ ಮಾವು ಮೇಳ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸುಮಾರು ಇಪ್ಪತ್ತು ತಳಿಯ ಮಾವುಗಳು ನಮ್ಮಲ್ಲಿ ಲಭ್ಯವಿರುತ್ತದೆ. ಪ್ರದರ್ಶನಕ್ಕಾಗಿ ಕೂಡ, ಅದೇ ರೀತಿ ಕಸ್ಟಮರಿಗೆ ಖರೀದಿ ಮಾಡಲು ಕೂಡ ನಾವು ವ್ಯವಸ್ಥೆಯನ್ನು ಮಾಡಿ ಮಾಡಿಕೊಟ್ಟಿದ್ದೇವೆ. ವಿಶೇಷವಾಗಿ ಇಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕಸ್ಟಮರಿಗೆ ಕೊಡುವಂಥದ್ದು ಇಮಾಮ್ ಪಸಂದ್ ಅಂತ ಹೇಳಿ ನಾವು ಆಂಧ್ರದಿಂದ ತರಿಸಿರುವಂಥ ಒಂದು ಮಾವಾಗಿರ್ತದೆ. ಅದು ಸುಮಾರು ಮುನ್ನೂರರಿಂದ ನಾನ್ನೂರೈವತ್ತು ರೂಪಾಯಿ ಮಾರ್ಕೆಟ್ ರೇಟ್ ಇರುವಂತಹ ಒಳ್ಳೆಯ ಒಂದು ತಳಿಯ ಮಾವಾಗಿರುತ್ತದೆ. ಅದೇ ರೀತಿ ಈ ಒಂದು ಮೇಳದಲ್ಲಿ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ತಳಿಯ ಮಾವುಗಳಿದೆ. ಅದರಲ್ಲಿ ವಿಶೇಷವಾಗಿ ಮಲ್ಲಿಕ, ಆಪೂಸು, ಅದೇ ರೀತಿ ಬಾದಾಮು, ಸಕ್ಕರೆ ಗುಟ್ಲಿ, ಬಂಗನಪಳ್ಳಿ, ಅದೇ ರೀತಿ ದಸರಿ, ಕೇಸರಿಯಂತಹ ಹಲವು ಸಿಹಿ ಮತ್ತು ಆ, ಆ ಜನರು ಆಕರ್ಷಿಸುವಂತಹ ಕೆಲವೊಂದು ಮಾವುಗಳು ನಮ್ಮಲ್ಲಿ ಲಭ್ಯವಿರುತ್ತದೆ. ಈ ಒಂದು.